ವೀಕ್ಷಕರೇ, ಒಂದಾನೊಂದು ಗ್ರಾಮದಲ್ಲಿ ಒಂದು ಚಿಕ್ಕ ಕುಟುಂಬ. ತಂದೆ ಕೃಷ್ಣಪ್ಪ, ತಾಯಿ ರಾಧಮ್ಮ ಮತ್ತು ಮಗಳು ವಿದ್ಯಾ. ಈ ಮೂರು ಜನರಿರುವ ಕುಟುಂಬ ಕಡಿಮೆ ಆದಾಯದಲ್ಲಿಯೇ ಎಲ್ಲವನ್ನು ಸರಿದೂಗಿಸಿಕೊಂಡು ಹೋಗುವ ಸಾಧಾರಣ ಜೀವನ ಅವರದು. ಕೃಷ್ಣಪ್ಪನಿಗೆ ತನ್ನ ಮಗಳನ್ನು ಕಲೆಕ್ಟರ್ ಮಾಡಬೇಕೆನ್ನುವ ಕನಸು. ವಿದ್ಯಾ ಕೂಡ ಓದಿನಲ್ಲಿ ಬುದ್ಧಿವಂತೆ. ಚಿಕ್ಕವಳಾದರೂ ಸಹ ಆಕೆಗೆ ಚೆನ್ನಾಗಿ ಓದಿ ಉನ್ನತ ಅಧಿಕಾರಿಯಾಗಬೇಕೆಂಬ ಬಯಕೆಗಳು ಬೆಟ್ಟದಷ್ಟಿವೆ. ಕೃಷ್ಣಪ್ಪ ಒಂದು ಇಟ್ಟಿಗೆ ಗೂಡಿನಲ್ಲಿ ಕೆಲಸ ಮಾಡುತ್ತಿದ್ದರು. ಎಷ್ಟು ದುಡಿದರೂ ಮೂರೊತ್ತು ಊಟ ಬಟ್ಟೆಗೆ ಸರಿ ಹೋಗುತ್ತಿತ್ತು. ಆದರೂ ಕೂಡ ಎಷ್ಟು ಕಷ್ಟವಾದರೂ ಸರಿ ವಿದ್ಯಾಳ ಓದು ನಿಲ್ಲಬಾರದೆಂದು ನಿಶ್ಚಯಿಸಿದರು.
ಇಬ್ಬರು ಮಕ್ಕಳಾದರೆ ಅವರನ್ನು ಸಾಕಿ ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸುವುದು ಕಷ್ಟವಾಗುತ್ತದೆಂದು ಒಬ್ಬಳೇ ಮಗಳು ಸಾಕು ಎಂದು ನಿರ್ಧರಿಸಿದ್ದರು. ದಂಪತಿಗಳು ವಿದ್ಯಾಳನ್ನು ಓದಿಸಿ ಉನ್ನತ ಅಧಿಕಾರಿಯಾಗಿ ಮಾಡುವುದೇ ತಮ್ಮ ಜೀವನದ ಗುರಿಯಾಗಿಸಿಕೊಂಡಿದ್ದರು. ಕೃಷ್ಣಪ್ಪ ಮತ್ತು ಆತನ ಹೆಂಡತಿ ವಿದ್ಯಾಳು ಕೂಡ ತಂದೆಯ ಆಸೆಯಂತೆ ಚೆನ್ನಾಗಿ ಓದುತ್ತಿದ್ದಳು. ಆಕೆ 10ನೇ ತರಗತಿಯಲ್ಲಿ ರ್ಯಾಂಕ್ ಬಂದಿದ್ದಳು. ಈ ವಿಷಯ ತಿಳಿದ ಕೃಷ್ಣಪ್ಪನಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಗಳೇ, ನಿನ್ನ ತಾಯಿಯ ಆಸೆ ನೆರವೇರಿಸುತ್ತೀಯಾ ಎಂದು ಸಂಭ್ರಮಿಸಿದರು. ಆದರೆ ಜೀವನ ಯಾವಾಗಲೂ ಸುಲಭವಾಗಿ ಸಾಗುವುದಿಲ್ಲ ಅಲ್ಲವೇ? ಕೆಲವೇ ತಿಂಗಳುಗಳಲ್ಲಿ ಅವರ ಕುಟುಂಬ ಅಲ್ಲೋಲ ಕಲ್ಲೋಲವಾಯಿತು. ವಿದ್ಯಾಳ ತಾಯಿ ಅನಾರೋಗ್ಯದಿಂದ ಮರಣ ಹೊಂದಿದರು. ಈ ದುರ್ಘಟನೆ ಕೃಷ್ಣಪ್ಪನನ್ನು ದುಃಖಕ್ಕೆ ತಳ್ಳಿತು. ಒಂದು ಕಡೆ ಪತ್ನಿಯನ್ನು ಕಳೆದುಕೊಂಡ ದುಃಖ, ಮತ್ತೊಂದೆಡೆ ಮಗಳ ಭವಿಷ್ಯ. ತನ್ನ ಪತ್ನಿಯ ಕೊನೆಯ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಬಾಗಿಲ ಬಳಿ ಕುಳಿತು ಕಣ್ಣೀರಿನ ಮೂಟೆ ಕಟ್ಟಿಕೊಂಡಿದ್ದಾರೆ. ಪತ್ನಿ ಸಾಯುವ ಮೊದಲು ಕೊನೆಯದಾಗಿ ಹೇಳಿದಳು, ನಮ್ಮ ಮಗಳು ಯಾವುದೇ ಪರಿಸ್ಥಿತಿಯಲ್ಲಿಯೂ ಓದು ನಿಲ್ಲಿಸಬಾರದು, ಉನ್ನತ ಅಧಿಕಾರಿಯಾಗಲೇಬೇಕು. ಇದು ನನ್ನ ಕೊನೆಯ ಆಸೆ ಎಂದು ಹೇಳಿದ ಮಾತುಗಳು ಕೃಷ್ಣಪ್ಪನ ಮನಸ್ಸಲ್ಲಿ ಪ್ರತಿ ಕ್ಷಣ ಪ್ರತಿಧ್ವನಿಸುತ್ತಿದ್ದವು. ಈ ಮಾತುಗಳನ್ನು ನಿಜ ಮಾಡಬೇಕೆಂದು ತನ್ನ ಮಗಳಿಗೋಸ್ಕರ ಕಷ್ಟಪಡಲೇಬೇಕೆಂದು ಸಂಕಲ್ಪ ಮಾಡಿಕೊಂಡರು.
ತಾಯಿ ಇಲ್ಲದೆ ಇರುವುದರಿಂದ ವಿದ್ಯಾ ಒಬ್ಬಂಟಿಯಾಗಿ ಉಳಿದಳು. ಆದರೆ ತಂದೆ ಧೈರ್ಯವಾಗಿ ನಿಂತು ಆಕೆಗೆ ಯಾವುದೇ ತೊಂದರೆ ಇಲ್ಲದೆ ಓದಿಸಬೇಕೆಂದು ನಿರ್ಧರಿಸಿದರು. ನಿನ್ನ ತಾಯಿಯ ಕೋರಿಕೆ ನೀನು ನೆರವೇರಿಸಲೇಬೇಕು ಮಗಳೇ ಎಂದು ಮತ್ತೆ ಮತ್ತೆ ಮಗಳನ್ನು ಹುರಿದುಂಬಿಸುತ್ತಿದ್ದರು. ಇದರಿಂದಲೇ ಮೊದಲೇ ಬುದ್ಧಿವಂತೆಯಾದ ವಿದ್ಯಾ ಮತ್ತಷ್ಟು ಏಕಾಗ್ರತೆಯಿಂದ ಓದಲು ಶುರು ಮಾಡಿದಳು. 12ನೇ ತರಗತಿಯಲ್ಲಿಯೂ ಕೂಡ ರ್ಯಾಂಕ್ ಬಂದಳು. ಇಲ್ಲಿಯವರೆಗಿನ ವಿದ್ಯಾಭ್ಯಾಸದ ಖರ್ಚು ಸ್ವಲ್ಪ ಕಡಿಮೆಯೇ. ಆದರೆ ಈಗ ಮುಂದಕ್ಕೆ ಓದಬೇಕೆಂದರೆ ಖರ್ಚು ಜಾಸ್ತಿ ಇರುತ್ತದೆ. ಮೇಲಾಗಿ ಗ್ರಾಮಕ್ಕೆ ಹತ್ತಿರವಿರುವ ನಗರಕ್ಕೆ ಹೋಗಬೇಕು. ಇದು ಕೃಷ್ಣಪ್ಪನಿಗೆ ಆರ್ಥಿಕವಾಗಿ ಸ್ವಲ್ಪ ಕಷ್ಟವಾಗುತ್ತಿತ್ತು. ಹಗಲು ರಾತ್ರಿ ಎನ್ನದೇ ಕಷ್ಟಪಡುತ್ತಿದ್ದಾರೆ.
ಕೃಷ್ಣಪ್ಪ ಬೆಳಗ್ಗೆಯಿಂದ ಸಂಜೆಯವರೆಗೂ ಇಟ್ಟಿಗೆಗೂಡು, ಸಂಜೆಯ ನಂತರ ಯಾರದ್ದಾದರೂ ಮನೆ ಕಾಯುವುದು ಕೃಷ್ಣಪ್ಪನ ಕಾಯಕ.
ಇನ್ನು ಕಾಲೇಜಿಗೆ ಸೇರಿದ ನಂತರ ವಿದ್ಯಾಳಿಗೆ UPSC ಪರೀಕ್ಷೆಯ ಬಗ್ಗೆ ತಿಳಿಯುತ್ತದೆ. ಈ ಪರೀಕ್ಷೆ ಬರೆದು ಅಧಿಕಾರಿಯಾದರೆ ಜೀವನ ಬದಲಾಗುತ್ತದೆ ಎಂಬ ಸ್ಪಷ್ಟನೆ ಸಿಕ್ಕಿತು. ತಂದೆ ಇಷ್ಟು ಕಷ್ಟಪಡುತ್ತಿದ್ದಾರೆ, ಅವರಿಗೋಸ್ಕರವಾದರೂ ನಾನು ಕಷ್ಟಪಟ್ಟು ಓದಲೇಬೇಕೆಂದು ನಿರ್ಧರಿಸಿದಳು. ಆ ಭಗವಂತನ ದಯೆಯಿಂದ ಒಳ್ಳೆಯ ಫಲಿತಾಂಶ ಬಂದರೆ ಈ ಬಡತನದಿಂದ ದೂರಾಗಬಹುದು ಎಂದುಕೊಂಡಳು. ವಿದ್ಯಾ ಅದಕ್ಕಾಗಿಯೇ ಹಗಲು ರಾತ್ರಿ ಎನ್ನದೇ ಏಕಾಗ್ರತೆಯಿಂದ ಮತ್ತು ಶ್ರದ್ಧೆಯಿಂದ ಓದಲು ಶುರು ಮಾಡಿದಳು. ಆದರೆ ಊರಿನವರು ಮಾತ್ರ ಕೃಷ್ಣಪ್ಪನ ಬಳಿ ಮಗಳನ್ನು ಓದಿಸಿದ್ದು ಸಾಕು, ಮದುವೆ ಮಾಡು, ಹೆಣ್ಣು ಎಷ್ಟು ಕಲಿತರೂ ಗಂಡನ ಮನೆಯಲ್ಲಿ ಪಾತ್ರೆ ತೊಳೆಯುವುದು ತಪ್ಪುವುದಿಲ್ಲ. ಬದಲಾಗಿ ಆಕೆ ಚೆನ್ನಾಗಿ ಓದಿ ಮುಂದೆ ಸಂಪಾದಿಸಿದರೆ ನಿನಗೇನು ಲಾಭ, ಎಲ್ಲ ಗಂಡನ ಮನೆಗೆ ಲಾಭ ಎಂದು ಹೇಳುತ್ತಿದ್ದರು. ಯಾರು ಏನು ಹೇಳಿದರೂ ಕೂಡ ಕೃಷ್ಣಪ್ಪ ಮಾತ್ರ ತನ್ನ ಮಗಳ ಭವಿಷ್ಯತ್ತಿನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಾರೆ. ಊರಿನವರೆಲ್ಲರ ಕಣ್ಣು ತೆರೆಸುವ ಸ್ಥಾನಕ್ಕೆ ತನ್ನ ಮಗಳನ್ನು ತಂದು ನಿಲ್ಲಿಸಬೇಕೆಂದುಕೊಂಡರು. ಆದರೆ ಈ ಹೋರಾಟದಲ್ಲಿ ಅನೇಕ ಆತಂಕಗಳು ಎದುರಾಗುವ ಸಮಯ ಬಂದಿತ್ತು. ವಿದ್ಯಾ ನಿಶಬ್ದವಾಗಿ ತನ್ನ ಮನೆಯಲ್ಲಿ ಕುಳಿತಿದ್ದಾಳೆ. ಯಾರ ಬಳಿಯೂ ಮಾತಾಡುತ್ತಿಲ್ಲ. ಮನಸ್ಸಲ್ಲಿ ಏನನ್ನೋ ಚಿಂತಿಸುತ್ತಿದ್ದಾಳೆ. ನಾನು ದೆಹಲಿಗೆ ಹೋದರೆ ಅಪ್ಪನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂಬ ಆಲೋಚನೆ ಮನದಲ್ಲಿ ಕದಲುತ್ತಿದೆ. ತಂದೆ ಪ್ರತಿದಿನವೂ ಎಷ್ಟು ಕಷ್ಟಪಡುತ್ತಿದ್ದಾರೆಂದು ಆಕೆಗೆ ಗೊತ್ತು. ತನ್ನ ಓದಿಗೋಸ್ಕರ ಸರ್ವಸ್ವವನ್ನು ಧಾರೆ ಎರೆಯುತ್ತಿದ್ದಾರೆ. ಅಪ್ಪನ ಬಳಿ ಅಷ್ಟು ಹಣವೆಲ್ಲಿದೆ? ನನ್ನ ಕೋಚಿಂಗ್ ಖರ್ಚುಗಳು ಹೇಗೆ ನಿಭಾಯಿಸುತ್ತಾರೆ ಎಂಬ ಪ್ರಶ್ನೆಗಳು ಆಕೆಯನ್ನು ಚಿಂತೆಗೊಳಗಾಗಿಸಿವೆ. ಈ ಚಿಂತೆಯಿಂದ ಕಾಲೇಜಿಗೆ ಹೋಗಲು ಮನಸ್ಸಾಗುತ್ತಿಲ್ಲ. ಕಿಟಕಿಯ ಬಳಿ ಕುಳಿತು ಆಲೋಚಿಸುತ್ತಿರುತ್ತಾಳೆ. ಒಂದೊಂದು ದಿನವೂ ಕಳೆಯುತ್ತಿದೆ. ಆದರೆ ಆಕೆಯ ವಿದ್ಯಾಭ್ಯಾಸ ನಿರ್ಣಯ ಇನ್ನೂ ಪೂರ್ಣಗೊಂಡಿಲ್ಲ. ಇದನ್ನು ಗಮನಿಸಿದ ಕೃಷ್ಣಪ್ಪ, ಏನಾಯಿತು ನನ್ನ ಮಗಳಿಗೆ ಎಂದು ರಾತ್ರಿ ಊಟವಾದ ಬಳಿಕ ನಿಧಾನವಾಗಿ ಕೇಳಿದರು. ಮಗಳೇ, ಈ ನಡುವೆ ಏಕೆ ಕಾಲೇಜಿಗೆ ಹೋಗುತ್ತಿಲ್ಲ? ಏನಾದರೂ ಸಮಸ್ಯೆಯಾ ಎಂದು ಕೇಳಿದರು. ಆಕೆ ಮೊದಲಿಗೆ ನಿಶಬ್ದವಾಗಿ ತಲೆ ಬಗ್ಗಿಸಿಕೊಂಡಳು. ತಂದೆಯ ಬಳಿ ಇದನ್ನೆಲ್ಲ ಹೇಳಿ ಆತನಿಗೆ ಮತ್ತಷ್ಟು ಕಷ್ಟ ಕೊಡುವ ಇಷ್ಟವಿಲ್ಲ, ಧೈರ್ಯವೂ ಇಲ್ಲ. ಆನಂತರ ನಿಧಾನವಾಗಿ, ಏನಿಲ್ಲ ಅಪ್ಪ, ಓದು ಮುಗಿದಿದೆ, ಈಗ ಉದ್ಯೋಗಕ್ಕೆ ಪ್ರಯತ್ನಿಸಬೇಕು ಎಂದು ತಡವರಿಸುತ್ತಾ ಹೇಳಿದಳು. ಆದರೆ ಕೃಷ್ಣಪ್ಪ ಈ ಮಾತುಗಳನ್ನು ನಂಬಲಾರದೆ ಹೋದರು. ಮಗಳನ್ನು ಅರ್ಥ ಮಾಡಿಕೊಂಡ ಕೃಷ್ಣಪ್ಪ, ಮಗಳೇ, ನಾನು ನಿನಗೆ ಚಿಕ್ಕಂದಿನಿಂದಲೂ ಹೇಳುತ್ತಿದ್ದೇನಲ್ಲವೇ ನೀನು ಉನ್ನತ ಅಧಿಕಾರಿಯಾಗಬೇಕೆಂದು? ಆದರೆ ಈಗ ಏನು ಹೇಳುತ್ತಿದ್ದೀಯಾ ಎಂದರು. ತಂದೆಯ ಮಾತನ್ನು ಕೇಳಿಸಿಕೊಂಡ ವಿದ್ಯಾಳ ಕಣ್ಣಲ್ಲಿ ನೀರಾಡುತ್ತಿವೆ. ಹಾಗೆ ಎಷ್ಟು ಮರೆಮಾಚಬೇಕೆಂದರೂ ಕೂಡ ದುಃಖ ಉಮ್ಮಳಿಸಿ ಬರುತ್ತಿದೆ. ಅಪ್ಪ, ನೀವು ನನಗೆ ಮಾಡಬೇಕಾದ್ದನ್ನು ಮಾಡಿದ್ದೀರಾ, ತುಂಬಾ ಕಷ್ಟಪಡುತ್ತಿದ್ದೀರಾ, ನಿಮ್ಮ ಕಷ್ಟ ನನ್ನಿಂದ ನೋಡಲಾಗುತ್ತಿಲ್ಲ. ಆದರೆ ಓದು ಮುಂದುವರಿಸಬೇಕೆಂದರೆ ಇನ್ನಷ್ಟು ಹಣದ ಅವಶ್ಯಕತೆ ಇದೆ. ದೆಹಲಿಗೆ ಹೋಗಬೇಕಾಗುತ್ತದೆ. ನನಗೋಸ್ಕರ ನಿಮ್ಮನ್ನು ಇನ್ನಷ್ಟು ಕಷ್ಟಕ್ಕೆ ದೂಡುವುದು ನನಗೆ ಇಷ್ಟವಿಲ್ಲ ಎಂದು ಅಳುತ್ತಲೇ ಹೇಳುತ್ತಾಳೆ ವಿದ್ಯಾ. ಕೃಷ್ಣಪ್ಪ ತನ್ನ ಎದೆಯಲ್ಲಾದ ನೋವನ್ನು ಕನಿಷ್ಠ ಪಕ್ಷ ತೋರ್ಪಡಿಸಿಕೊಳ್ಳಲಿಲ್ಲ. ಆದರೆ ಕಣ್ಣು ತುಂಬಿಕೊಂಡಿರುವ ತನ್ನ ಮಗಳನ್ನು ಅಪ್ಪಿಕೊಂಡು ಹೇಳುತ್ತಿದ್ದಾರೆ, ವಿದ್ಯಾ, ನೀನು ನನಗೆ ಮಾತ್ರವಲ್ಲ.
ನಿನ್ನ ತಾಯಿಗೆ ಕೊಟ್ಟ ಮಾತನ್ನು ಕೂಡ ನೆರವೇರಿಸಬೇಕು. ನೀನು ಓದಲೇಬೇಕು. ಹಣದ ಬಗ್ಗೆ ನಿನಗೆ ಚಿಂತೆ ಬೇಡ ಎಂದು ಹೇಳಿದರು. ಅಪ್ಪ, ಇಷ್ಟು ದಿನದ ಹಾಗಲ್ಲ, ದೊಡ್ಡ ಮೊತ್ತದ ಹಣ ಬೇಕಾಗುತ್ತದೆ. ನೀವು ಎಲ್ಲಿಂದ ತರುತ್ತೀರಾ ಎಂದಳು ವಿದ್ಯಾ. ಅದೆಲ್ಲ ನಿನಗೆ ಬೇಡ ವಿದ್ಯಾ, ಓದುವುದಷ್ಟೇ ನಿನ್ನ ಗುರಿ. ಹಣ ಹೇಗಾದರೂ ಮಾಡಿ ನಾನು ತರುತ್ತೇನೆ ಎಂದು ಗಡುಸಾಗಿ ಹೇಳಿದರು. ಆ ನಂತರ ಹೇಳು ಮಗಳೇ, ಒಟ್ಟು ಎಷ್ಟು ಹಣ ಬೇಕಾಗಬಹುದು ಎಂದು ನಿಧಾನವಾಗಿ ಕೇಳಿದರು. ಆಗ ಸದ್ಯಕ್ಕೆ 20,000 ಬೇಕಾಗಬಹುದು ಎಂದು ಮೆದು ಧ್ವನಿಯಲ್ಲಿ ಹೇಳಿದಳು ವಿದ್ಯಾ. ಆಗ ಕೃಷ್ಣಪ್ಪ, ಸದ್ಯಕ್ಕಲ್ಲ, ನಿನ್ನ ಓದು ಮುಗಿಯುವವರೆಗೂ ಒಟ್ಟು ಎಷ್ಟು ಖರ್ಚಾಗಬಹುದು ಎಂದರು. ವಿದ್ಯಾ ಸ್ವಲ್ಪ ಸಂಕೋಚದಿಂದಲೇ, ಅಪ್ಪ, ಕನಿಷ್ಠ ಪಕ್ಷ 3 ಲಕ್ಷ ಬೇಕಾಗಬಹುದು ಎಂದಳು. ಸರಿ, ನೀನು ನಿನ್ನ ಓದಿನ ಬಗ್ಗೆ ಮಾತ್ರ ಚಿಂತಿಸು, ಹಣದ ಬಗ್ಗೆ ಚಿಂತೆ ನಿನಗೆ ಬೇಡ, ನಾನಿದ್ದೇನೆ ಎಂದರು. ವಿದ್ಯಾ ಆಶ್ಚರ್ಯದಿಂದ, ಅಪ್ಪ, ಅಷ್ಟೊಂದು ಹಣ ಎಲ್ಲಿಂದ ಬರುತ್ತದೆ ಎಂದಾಗ ಕೃಷ್ಣಪ್ಪನು ನಗುತ್ತಾ, ಮಗಳೇ, ನಿನ್ನ ಭವಿಷ್ಯತ್ತಿಗಾಗಿ ಏನಾದರೂ ಮಾಡುತ್ತೇನೆ, ಹಣದ ಬಗ್ಗೆ ನೀನು ಚಿಂತಿಸಬೇಡ, ಹೋಗು ಮಲಗು ಎಂದು ಹೇಳಿದರು. ಕೃಷ್ಣಪ್ಪನಿಗೆ ಮಾತ್ರ ಆ ರಾತ್ರಿಯೆಲ್ಲ ನಿದ್ದೆ ಬರುತ್ತಿಲ್ಲ. ಮಗಳ ಭವಿಷ್ಯಕ್ಕಾಗಿ ಇರುವ ಈ ಮನೆಯನ್ನು ಮಾರಬೇಕೆಂದು ನಿರ್ಧರಿಸಿದರು. ಮಾರನೇ ದಿನವೇ ಆ ಊರಿನ ಸಾಹುಕಾರನ ಬಳಿ ಹೋಗಿ ನನ್ನ ಮನೆ ಮಾರುತ್ತಿದ್ದೇನೆ ಎಂದಾಗ ಸಾಹುಕಾರರು, ಕೃಷ್ಣಪ್ಪ, ನಿನಗೆ ತಲೆ ಕೆಟ್ಟಿದೆಯಾ? ಇರುವ ಒಂದು ಮನೆಯನ್ನು ಮಾರಿ ಮುಂದೆ ಏನು ಮಾಡುತ್ತೀಯಾ ಎಂದು ಕೇಳಿದರು. ದಣಿ, ನನಗೆ ಮನೆಗಿಂತಲೂ ನನ್ನ ಮಗಳ ಓದು ಮತ್ತು ಆಕೆಯ ಭವಿಷ್ಯತ್ತು ಮುಖ್ಯ ಎಂದು ಹೇಳಿದರು ಕೃಷ್ಣಪ್ಪ. ಸಾಹುಕಾರರು ಒಳ್ಳೆಯ ಬೆಲೆಯನ್ನೇ ನೀಡಿದರು. ಮನೆ ಮಾರಿದ ಬಳಿಕ ಅಲ್ಲಿ ಜಾಗವಿಲ್ಲ ಎಂದರಿತ ಕೃಷ್ಣಪ್ಪ ಸ್ವಲ್ಪ ದಿನದ ಮಟ್ಟಿಗೆ ತನ್ನ ಮನೆಯಲ್ಲಿ ಬಾಡಿಗೆಗೆ ಇರುವುದಾಗಿ ಹೇಳಿ ಮುಂಚಿತವಾಗಿ ಬಾಡಿಗೆಯನ್ನು ನೀಡಿ ಮನೆಗೆ ಹಣ ತಂದರು. ಆದರೆ ಇದ್ಯಾವ ವಿಷಯವನ್ನು ಮಗಳಿಗೆ ಹೇಳಲಿಲ್ಲ. ಮಗಳನ್ನು ಕರೆದು, ವಿದ್ಯಾ, ನಾವು ನಾಳೆಯೇ ನಗರಕ್ಕೆ ಹೋಗಿ ನಿನಗೋಸ್ಕರ ಬ್ಯಾಂಕ್ ಅಕೌಂಟ್ ಮಾಡಿಸೋಣ. ಅದರಲ್ಲಿ ನಿನಗೆ ಅವಶ್ಯಕತೆ ಇರುವ ಅಷ್ಟು ಹಣ ಹಾಕುತ್ತೇನೆ ಎಂದರು. ಆಗ ವಿದ್ಯಾ, ಅಪ್ಪ, ಇಷ್ಟೊಂದು ಹಣ ಎಲ್ಲಿಂದ ತಂದಿರಿ ಎಂದು ಕೇಳಿದಳು. ಇದರ ಬಗ್ಗೆ ಚಿಂತಿಸುವ ಅಗತ್ಯ ನಿನಗಿಲ್ಲ. ನೀನು ಕೇಳಿದಷ್ಟು ಹಣ ಇದರಲ್ಲಿದೆ. ಆದರೆ ಒಂದು ಮಾತು ನೆನಪಿಡು, ನೀನು ಉನ್ನತ ಅಧಿಕಾರಿಯಾಗುವವರೆಗೂ ಈ ಊರಿಗೆ ಬರಬಾರದು ಎಂದಾಗ ಅಪ್ಪ ಎಂದು ಕಣ್ತುಂಬಿಕೊಂಡಳು ವಿದ್ಯಾ. ಮಗಳೇ, ನಾನು ಸಾಕಷ್ಟು ಅವಮಾನಗಳನ್ನು ಎದುರಿಸಿದ್ದೇನೆ. ಊರಿನವರೆಲ್ಲ ನನ್ನನ್ನು ನೋಡಿ ನಗಾಡುತ್ತಿದ್ದಾರೆ. ಮಗಳನ್ನು ಓದಿಸಬೇಡ, ಮದುವೆ ಮಾಡಿಬಿಡು ಎಂದು ಹೇಳುತ್ತಿದ್ದಾರೆ. ಆದರೆ ನಾನು ಅವರೆಲ್ಲರೆದುರು ಎದೆ ತಟ್ಟಿ ತೋರಿಸಬೇಕು ನನ್ನ ಮಗಳು ಉನ್ನತ ಅಧಿಕಾರಿ ಎಂದು. ಆಗ ಅವರು ಕೃಷ್ಣಪ್ಪನ ನಿರ್ಧಾರ ಸರಿ ಎಂದು ಮಾತಾಡಿಕೊಳ್ಳಬೇಕು. ಆದ್ದರಿಂದ ನೀನು ಅಧಿಕಾರಿಯಾಗುವವರೆಗೂ ಊರಿಗೆ ಬರಲೇಬೇಡ ಎಂದು ಹೇಳಿದರು. ವಿದ್ಯಾಗೆ ತನ್ನ ತಂದೆಯ ಮಾತುಗಳಲ್ಲಿನ ನೋವು ಅರ್ಥವಾಯಿತು. ತಂದೆಯ ಮಾತುಗಳು ವಿದ್ಯಾಳ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಂತವು. ತಡಮಾಡದೆ ದೆಹಲಿಗೆ ಹೋಗಬೇಕೆಂದು ನಿರ್ಧರಿಸಿದಳು. ಎಲ್ಲ ಸಿದ್ಧತೆಗಳನ್ನು ನಡೆಸಿಕೊಂಡಳು. ಆಕೆಯ ಜೊತೆ ಇನ್ನೂ ಸ್ವಲ್ಪ ಜನ ವಿದ್ಯಾರ್ಥಿಗಳಿದ್ದರು. ಎಲ್ಲರೂ ದೆಹಲಿಗೆ ತೆರಳಿದರು. ದೆಹಲಿಗೆ ಹೋದ ಬಳಿಕ ಆಕೆ ಓದಿಗೋಸ್ಕರ ಮತ್ತಷ್ಟು ಪ್ರಾಮುಖ್ಯತೆ ನೀಡಿದಳು. ಹೇಗಾದರೂ ಮಾಡಿ UPSC pass ಆಗಬೇಕೆಂದು ದೃಢ ಸಂಕಲ್ಪ ಹೊಂದಿದಳು.
ಆಕೆಯೊಂದಿಗೆ ಇನ್ನೂ ಇಬ್ಬರು ಹುಡುಗಿಯರು UPSC ಪರೀಕ್ಷೆಗೆ ಸಿದ್ಧವಾಗುತ್ತಿದ್ದರು. ಇನ್ನು ಪರೀಕ್ಷಾ ಸಮಯ ಬಂದಿತು. ವಿದ್ಯಾ ಪರೀಕ್ಷೆ ಬರೆದಿದ್ದಳು. ಆದರೆ ಫಲಿತಾಂಶ ಬಂದಾಗ ನೋಡಿದರೆ ಆಕೆಯ ಆಸೆಗಳೆಲ್ಲ ಚೆದುರಿ ಹೋಗಿದ್ದವು. ಆಕೆ ತುಂಬಾ ಕಷ್ಟಪಟ್ಟು ಓದಿದಳು. ಆದರೆ ಪ್ರಾಥಮಿಕ ಹಂತದಲ್ಲಿಯೇ ವಿಫಲವಾಗಿದ್ದಳು. ತನ್ನ ಗೆಳೆಯ ಗೆಳತಿಯರೆಲ್ಲರಿಗೂ ಆಶ್ಚರ್ಯವಾಗಿತ್ತು. ನಿನಗೆ ಬಂದಿಲ್ಲವೆಂದ ಮೇಲೆ ನಮಗೇಗೆ ಬರುತ್ತದೆ ಎಂದು ಕೆಲವರು UPSC ಆಸೆ ಬಿಟ್ಟು ಕೋಚಿಂಗ್ ಮಧ್ಯದಲ್ಲಿಯೇ ಬಿಟ್ಟು ಮನೆ ಮನೆಗಳಿಗೆ ಹೊರಟು ಹೋದರು. ಆದರೆ ವಿದ್ಯಾ ಮಾತ್ರ ಹಿಂದೆಜ್ಜೆ ಹಾಕಲಿಲ್ಲ. ಪದೇ ಪದೇ ಅಪ್ಪನ ಮಾತುಗಳೇ ನೆನಪಾಗುತ್ತಿದ್ದವು. ಹೇಗಾದರೂ ಮಾಡಿ ಅಪ್ಪನನ್ನು ಗೆಲ್ಲಿಸಲೇಬೇಕು ಎಂದು ನಿರ್ಧರಿಸಿ ಮತ್ತಷ್ಟು ಪ್ರಯತ್ನ ಪಟ್ಟಳು. ಇದು ಎರಡನೇ ಪ್ರಯತ್ನ. ಈ ಬಾರಿಯೂ ಕೂಡ ವಿದ್ಯಾ ವಿಫಲಳಾದಳು. ವಿದ್ಯಾಳ ಕಣ್ಣೀರು ನಿಲ್ಲುತ್ತಿಲ್ಲ. ತನ್ನ ಕನಸುಗಳು ಮತ್ತು ಅಪ್ಪನ ಆಶಯಗಳು ಮತ್ತೊಂದು ಬಾರಿ ನಿರಾಶೆಯಾಗಿದೆ. ಆದರೂ ಎದೆಗುಂದಲಿಲ್ಲ. ಆಕೆ ತಾಯಿಗೆ ಕೊಟ್ಟಂತಹ ಮಾತು ನೆನಪಾಗುತ್ತಿದೆ. ತಂದೆಯ ಕಷ್ಟಗಳು ಕಣ್ಣ ಮುಂದೆ ಪಾಸಾಗುತ್ತಿವೆ. ಇಲ್ಲ, ಬಿಡಬಾರದು. ಪ್ರಯತ್ನ ಪಡಲೇಬೇಕು. ಆಗಲೇ ಫಲಿತಾಂಶ ನಮ್ಮದಾಗುತ್ತದೆ ಎಂದು ಮತ್ತಷ್ಟು ಗಟ್ಟಿ ನಿರ್ಧಾರ ಮಾಡಿದಳು. ಹಗಲು ರಾತ್ರಿ ಎನ್ನದೇ ಮತ್ತಷ್ಟು ಕಷ್ಟಪಟ್ಟು ಓದಿದಳು. ಈ ಸಾರಿ ಪರೀಕ್ಷೆ ಬರೆದಳು. ಪ್ರಾಥಮಿಕ ಪರೀಕ್ಷೆ ಉತ್ತೀರ್ಣಳಾದಳು. ಆನಂತರ ಮೈನ್ಸ್ ಕೂಡ ಅದೇ ರೀತಿ ಉತ್ತೀರ್ಣಳಾದಳು. ಕೊನೆಗೆ ಇಂಟರ್ವ್ಯೂ ಕೂಡ ವಿಜಯಶಾಲಿಯಾಗಿ ಪೂರ್ತಿಗೊಳಿಸಿದಳು. ಈಗ ವಿದ್ಯಾಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಅಪ್ಪ, ನಿನ್ನ ಕನಸು ನೆರವೇರಿತು ಎಂದು ಸಂತೋಷದಿಂದ ಕುಣಿದಾಡಿದಳು. ತಕ್ಷಣವೇ ಊರಿಗೆ ಹೋಗಬೇಕೆಂದು ನಿರ್ಧರಿಸಿದಳು. ಟ್ರೈನ್ ಟಿಕೆಟ್ ಬುಕ್ ಮಾಡಿ ಟ್ರೈನ್ನಲ್ಲಿ ಊರಿನ ಕಡೆ ಹೊರಟಿದ್ದಾಳೆ. ತನ್ನ ತಾಯಿಯ ಕೊನೆ ಮಾತುಗಳು, ತಂದೆಯ ಕಷ್ಟಗಳು ಮತ್ತು ಊರಿನ ಜನ ಎಲ್ಲವನ್ನೂ ನೆನಪಿಸಿಕೊಂಡು ಅಳುತ್ತಿದ್ದಾಳೆ. ಟ್ರೈನ್ ಊರಿಗೆ ಸೇರಿಕೊಂಡಿತು. ಆಕೆ ಸ್ಟೇಷನ್ನಲ್ಲಿ ಇಳಿದಳು. ಹುಟ್ಟಿದ ಊರು, ಬಾಲ್ಯದ ನೆನಪುಗಳು ಮತ್ತು ತಂದೆಯ ಕಷ್ಟ ಎಲ್ಲವೂ ಕಣ್ಣ ಮುಂದೆ ಹೋಗುತ್ತಿವೆ. ಆನಂದದಿಂದ ಮೆಟ್ಟಿಲು ಇಳಿದು ಬರುತ್ತಾಳೆ. ಆದರೆ ಒಂದೇ ಬಾರಿಗೆ ಕಾಲು ನಿಂತಂತಾಯಿತು. ಒಂದು ಮೂಲೆಯಲ್ಲಿ ಒಬ್ಬ ವೃದ್ಧರು ಕುಳಿತಿದ್ದಾರೆ. ಭಿಕ್ಷಾಪಾತ್ರೆಯಲ್ಲಿನ ನಾಣ್ಯಗಳನ್ನು ಎಣಿಸುತ್ತಾ ಏನನ್ನೋ ಆಲೋಚಿಸುತ್ತಿದ್ದಾರೆ. ವಿದ್ಯಾ ಮುಂದಕ್ಕೆ ಹೋದಳು. ಆದರೆ ಮನಸ್ಸು ಒಪ್ಪುತ್ತಿಲ್ಲ. ಮತ್ತೆ ಹಿಂದೆ ಬಂದು ನೋಡಿದಳು. ಆ ವೃದ್ಧರ ಕಣ್ಣಲ್ಲಿ ಎದ್ದು ಕಾಣುವ ಹಸಿವು, ಹರಿದಿರುವ ಬಟ್ಟೆ. ಆತನನ್ನು ದಿಟ್ಟಿಸಿ ನೋಡಿದಳು. ವಿದ್ಯಾಗೆ ತಕ್ಷಣವೇ ಆಕೆಯ ಹೃದಯ ಹೊಡೆದಂತೆ ಆಯಿತು. ಅಪ್ಪಾ ಎಂದಳು ದುಃಖ ತಡೆಯಲಾರದೆ. ಆ ಮಾತನ್ನು ಕೇಳಿದ ತಕ್ಷಣ ಆ ವೃದ್ಧರು ಆಕೆಯ ಕಡೆ ನೋಡಿದರು. ಬಾಯಿಂದ ಒಂದೇ ಒಂದು ಮಾತು ಬರುತ್ತಿಲ್ಲ. ಆದರೆ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿವೆ. ತಲೆ ತಗ್ಗಿಸಿದರು. ವಿದ್ಯಾಳಿಗೆ ದುಃಖ ತಡೆಯಲಾಗುತ್ತಿಲ್ಲ. ಅಳುತ್ತಲೇ, ಅಪ್ಪ, ಇದೇನಿದು? ನೀವು ಯಾಕೆ ಇಲ್ಲಿ ಈ ಪರಿಸ್ಥಿತಿಯಲ್ಲಿ ಎಂದಳು. ನಿಶಬ್ದವಾಗಿಯೇ ಇಬ್ಬರೂ ಅಳುತ್ತಿದ್ದಾರೆ. ಸ್ವಲ್ಪ ಸಮಯದ ನಂತರ ಮೌನ ಮುರಿದ ವೃದ್ಧರು ಕಣ್ಣೀರು ಒರೆಸಿಕೊಳ್ಳುತ್ತಾ, ಮಗಳೇ, ನಿನ್ನನ್ನು ಓದಿಸಲು ನನ್ನ ಜೀವನವನ್ನಷ್ಟೇ ಅಲ್ಲದೆ ಮನೆಯನ್ನು ಕೂಡ ಅಡವಿಟ್ಟೆ. ಕೊನೆಗೆ ನನ್ನ ಜೀವನದ ಗಮ್ಯ ಇಲ್ಲಿಗೆ ಸೇರಿದೆ ಎಂದರು. ವಿದ್ಯಾಳಿಗೆ ಕೋಪದ ಜೊತೆ ನೋವು ಮತ್ತು ದುಃಖ ಎಲ್ಲವೂ ತುಂಬಿವೆ. ಅಪ್ಪ, ನೀವು ಇಲ್ಲಿಯವರೆಗೂ ನನಗೇಕೆ ಹೇಳಲಿಲ್ಲ ಎಂದು ಅಳುತ್ತಲೇ ಕೇಳುತ್ತಾಳೆ. ನೀನು ಮರಳಿ ಬರುವವರೆಗೂ ಮನೆ ಬಾಡಿಗೆಗೆ ಇರೋಣ ಎಂದುಕೊಂಡೆ. ಆದರೆ ದುರದೃಷ್ಟವಶಾತ್ ಒಂದು ದಿನ ನನ್ನ ಕಾಲಿಗೆ ತುಂಬಾ ಪೆಟ್ಟಾಯಿತು.
ಅಂದಿನಿಂದ ದುಡಿಯಲು ಆಗುತ್ತಿಲ್ಲ. ಇನ್ನು ಬಾಡಿಗೆ ಕೊಡದೆ ಆ ಮನೆಯಲ್ಲಿ ಇರಲು ಆಗಲಿಲ್ಲ ಎಂದು ತಂದೆ ಹೇಳುತ್ತಿದ್ದ ಹಾಗೆಯೇ ವಿದ್ಯಾ, ನಿಲ್ಲಿ ಅಪ್ಪ, ಸಾಕು, ನನ್ನಿಂದ ಇನ್ನು ಕೇಳಲು ಆಗುವುದಿಲ್ಲ. ನಾನು ಅಧಿಕಾರಿಯಾಗಲು ನೀವು ಭಿಕ್ಷುಕರಾಗಬೇಕೇ ಎಂದು ಜೋರಾಗಿ ಅಳುತ್ತಿದ್ದಳು. ಮಗಳೇ, ಇದು ನನ್ನ ಜವಾಬ್ದಾರಿ. ನೀನು ಕಲೆಕ್ಟರ್ ಆಗಿದ್ದರೆ ನನ್ನ ಜೀವನ ಧನ್ಯವಾದಂತೆ ಎಂದರು. ವಿದ್ಯಾ ಕಣ್ಣೀರು ಒರೆಸಿಕೊಳ್ಳುತ್ತಾ ತನ್ನ ತಂದೆಯ ಕೈ ಹಿಡಿದು, ಅಪ್ಪ, ನಿಮ್ಮ ಈ ತ್ಯಾಗಕ್ಕೆ ಪ್ರತಿಫಲ ಸಿಕ್ಕಿದೆ. ಇನ್ನು ಮುಂದೆ ನೀವು ಯಾವುದೇ ರೀತಿಯ ಕಷ್ಟಪಡುವ ಅವಶ್ಯಕತೆ ಇಲ್ಲ ಎಂದು ಆತನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆ ನಂತರ ತಂದೆಯನ್ನು ಕರೆದುಕೊಂಡು ಊರಿಗೆ ಹೋದಳು. ಅಪ್ಪ, ಈಗ ನೀವು ಒಬ್ಬಂಟಿಯಲ್ಲ ಎಂದು ಮಾತಾಡುತ್ತಲೇ ತಮ್ಮ ಮನೆಯ ಬಳಿ ಹೋದರು. ಮೊದಲಿಗೆ ಅದು ತಮ್ಮ ಮನೆಯಾದರೂ ಈಗ ಅದರ ಯಜಮಾನ ಬೇರೆಯಲ್ಲ. ಆದ್ದರಿಂದ ಅವರಿಗೆ ಒಂದು ವರ್ಷದ ಬಾಡಿಗೆ ನೀಡಿದಳು ವಿದ್ಯಾ. ಅಪ್ಪ, ಇನ್ನು ಮುಂದೆ ನೀವು ಇದೇ ಮನೆಯಲ್ಲಿ ನೆಮ್ಮದಿಯಾಗಿರಬೇಕು. ನಾನು ಸದ್ಯಕ್ಕೆ ಇಲ್ಲಿರಲು ಆಗುವುದಿಲ್ಲ. ನನ್ನ ಟ್ರೈನಿಂಗ್ ಇನ್ನೂ ಮುಗಿದಿಲ್ಲ ಎಂದು ಹೇಳಿದಾಗ ಮೊದಲಿಗೆ ಅಪ್ಪ ಒಪ್ಪದಿದ್ದರೂ ಮಗಳ ಉದ್ಯೋಗ ಸ್ಥಿರವಾಗಬೇಕಲ್ಲವೇ, ಆ ನಂತರ ಒಪ್ಪಿದರು. ಇನ್ನು ತಂದೆಯನ್ನು ನೋಡಿಕೊಳ್ಳಲು ಊರಿನ ನಂಬಿಕಸ್ಥರೊಬ್ಬರನ್ನು ನೇಮಿಸಿದಳು. ಆತನು ಕೂಡ ತುಂಬಾ ಜಾಗರೂಕತೆಯಿಂದ ಕೃಷ್ಣಪ್ಪನನ್ನು ನೋಡಿಕೊಂಡರು. ವಿದ್ಯಾ ಪ್ರತಿ ತಿಂಗಳು ಹಣ ಕಳಿಸುತ್ತಿದ್ದಳು. ಇದೇ ರೀತಿ 2 ವರ್ಷಗಳು ಪೂರ್ತಿಯಾದವು. ವಿದ್ಯಾಳ ಟ್ರೈನಿಂಗ್ ಪೂರ್ತಿಯಾಗಿ ಕಲೆಕ್ಟರ್ ಆಗಿ ಅಧಿಕಾರ ಸ್ವೀಕರಿಸಿದಳು. ತನ್ನ ಉದ್ಯೋಗ ಬೇರೆ ಜಿಲ್ಲೆಯಲ್ಲಿದೆ. ಆದ್ದರಿಂದ ತನ್ನ ತಂದೆಯನ್ನು ತನ್ನ ಬಳಿಗೆ ಕರೆಸಿಕೊಂಡಳು. ಈಗ ಆಕೆಗೆ ಸರ್ಕಾರ ನೀಡಿದ ಬಂಗಲೆ ಇದೆ. ಅಪ್ಪ, ಇನ್ನು ಮುಂದೆ ನೀವು ಒಬ್ಬಂಟಿಯಲ್ಲ, ನನ್ನ ಜೊತೆ ಇಲ್ಲಿಯೇ ಇರುತ್ತೀರಾ ಎಂದು ಅಪ್ಪಿಕೊಂಡಳು. ಇಷ್ಟು ದಿನ ತಂದೆಗೆ ಸೇವೆ ಮಾಡಿದ ಆ ವ್ಯಕ್ತಿಯನ್ನು ಕೂಡ ಕರೆಸಿಕೊಂಡಳು. ಯಥಾಪ್ರಕಾರ ಅಪ್ಪನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಹೇಳಿದಳು. ಈ ರೀತಿಯಾಗಿ ಊರಿನವರೆಲ್ಲರೂ ಗರ್ವಪಡುವ ಹಾಗೆ ಕೃಷ್ಣಪ್ಪನ ಕನಸು ನನಸಾಗಿಸಿದಳು ವಿದ್ಯಾ. 6 ತಿಂಗಳ ಬಳಿಕ ಊರಿನಲ್ಲಿ ಒಂದು ಸಾಮಾಜಿಕ ಸಭೆ ಏರ್ಪಡಿಸಿದರು. ಅದಕ್ಕೆ ಅತಿಥಿಯಾಗಿ ವಿದ್ಯಾಳನ್ನು ಆಹ್ವಾನಿಸಿದರು. ಮೊದಲಿಗೆ ಆಕೆ ನಿರಾಕರಿಸಿದಳು. ಆದರೆ ಗ್ರಾಮಸ್ಥರ ಒತ್ತಾಯ ಮತ್ತು ತಂದೆಯ ಮಾತಿನಂತೆ ಒಪ್ಪಿದಳು. ಆಕೆ ತನ್ನ ತಂದೆಯ ಜೊತೆ ಸರ್ಕಾರಿ ವಾಹನದಲ್ಲಿ ಊರಿಗೆ ಹೋದಳು. ಊರಿನ ಜನರು ತುಂಬಾ ಉತ್ಸಾಹದಿಂದಲೇ ಆಹ್ವಾನಿಸಿದರು. ಸ್ಟೇಜ್ ಮೇಲೆ ಮಾತಾಡಬೇಕಾದರೆ ತನ್ನ ಜೀವನಗಾಥೆಯನ್ನು ಎಲ್ಲರಿಗೂ ವಿವರಿಸಿದಳು. ತಂದೆ ತನಗಾಗಿ ಮಾಡಿದ ತ್ಯಾಗಗಳು, ತಾನು ಎದುರಿಸಿದ ಕಷ್ಟಗಳು ಮತ್ತು ಅವಮಾನಗಳು, ತನ್ನ ಗೆಲುವಿನ ಹಿಂದೆ ಅಪ್ಪನ ಕಷ್ಟಗಳು ಎಲ್ಲವನ್ನೂ ಹೇಳಿದಳು. ಊರಿನ ಜನರೆಲ್ಲರೂ ನಿಶಬ್ದವಾಗಿ ಕೇಳಿದರು. ಕೆಲವರ ಕಣ್ಣಲ್ಲಿ ನೀರಾಡಿದವು. ಈ ಹಿಂದೆ ಕೃಷ್ಣಪ್ಪನನ್ನು ಅಣುಕಿಸಿ ಮಾತಾಡಿದ್ದೆವು. ಆದರೆ ಈಗ ಆತನನ್ನು ನೋಡಿ ನಾವು ಹೆಮ್ಮೆ ಪಡಬೇಕು ಎಂದು ಕೃಷ್ಣಪ್ಪನನ್ನು ಹೊಗಳಿದರು. ಆ ನಂತರ 2 ವರ್ಷಗಳು ತುಂಬಾ ನಿಷ್ಠೆಯಿಂದ ತನ್ನ ಕೆಲಸ ನಿರ್ವಹಿಸಿದಳು. ಆ ಬಳಿಕ ತನಗೆ ತಕ್ಕ ಹುಡುಗನ ಜೊತೆ ಮದುವೆಗೆ ಒಪ್ಪಿದಳು. ಆದರೆ ಒಂದು ಷರತ್ತು ವಿಧಿಸಿದಳು. ಮದುವೆಯ ನಂತರವೂ ಕೂಡ ನನ್ನ ತಂದೆ ನನ್ನ ಜೊತೆಗೆ ಇರುತ್ತಾರೆಂದು ಹೇಳಿ, ನಾನು ಈ ದಿನ ಹೀಗೆ ಇರಲು ಕಾರಣ ನನ್ನ ತಂದೆಯೇ ಎಂದು ಆ ಹುಡುಗನಿಗೆ ವಿವರಿಸಿದಳು. ಆತನು ಕೂಡ ಒಟ್ಟಿಗೆ ಇರಲು ಒಪ್ಪಿಗೆ ಸೂಚಿಸಿದನು. ಈ ರೀತಿಯಾಗಿ ವಿದ್ಯಾ ಮದುವೆಯ ನಂತರವೂ ಕೂಡ ತನ್ನ ತಂದೆಯನ್ನು ತುಂಬಾ ಪ್ರೀತಿಯಿಂದ ಮತ್ತು ಗೌರವದಿಂದ ನೋಡಿಕೊಂಡಳು. ತಂದೆಯ ತ್ಯಾಗವನ್ನು ವ್ಯರ್ಥ ಮಾಡಲಿಲ್ಲ. ವೀಕ್ಷಕರೇ, ಈ ಕತೆ ಒಂದು ಬಡ ತಂದೆ ಮಗಳ ಮಹತ್ವಪೂರ್ಣ ಪ್ರಯಾಣ.
ಈ ಕಥೆಯಿಂದ ತಿಳಿದು ಬರುವುದು ತಂದೆ ತಾಯಿಯರ ಕಷ್ಟ ಎಂದಿಗೂ ವ್ಯರ್ಥವಾಗಬಾರದು. ಹಾಗೆಯೇ ಮಗನಾಗಲಿ ಅಥವಾ ಮಗಳಾಗಲಿ ಅವರು ಉನ್ನತ ಸ್ಥಾನಕ್ಕೆ ಸೇರಬೇಕೆಂದರೆ ತಂದೆ ತಾಯಿಗಳ ಸಹಾಯ ಎಷ್ಟು ಮುಖ್ಯವೆಂದು ಈ ಕತೆ ಹೇಳುತ್ತದೆ. ಜೀವನದಲ್ಲಿ ಎದುರಾಗುವ ಕಷ್ಟ ನಷ್ಟಗಳಿಗೆ ಎದೆಗುಂದದೆ ಸಾಧಿಸಲೇಬೇಕೆಂಬ ಹಠವಿದ್ದರೆ ಏನನ್ನಾದರೂ ಸರಿ ಸಾಧಿಸಬಹುದು. ಸಮಾಜ ನಿಂದಿಸಬಹುದು, ಹೆದರಿಸಬಹುದು ಅಥವಾ ಅವಮಾನಿಸಲೂಬಹುದು. ಆದರೆ ನಿಜವಾದ ಪ್ರಯತ್ನವಿದ್ದರೆ ಒಳ್ಳೆಯ ಫಲಿತಾಂಶ ಇದ್ದೇ ಇರುತ್ತದೆ. ಬೆಳೆದ ನಂತರ ತಂದೆ ತಾಯಿಯರನ್ನು ಮರೆಯಬಾರದು, ಅವರಿಗೆ ಆಸರೆಯಾಗಿ ನಿಲ್ಲಬೇಕು. ತಂದೆ ತಾಯಿಯರು ಮಕ್ಕಳಿಗೋಸ್ಕರ ಅವರ ಎಲ್ಲ ತ್ಯಾಗಕ್ಕೂ ಸಿದ್ಧ. ಅವರನ್ನು ಗೌರವಿಸುವುದು ನಮ್ಮ ಕರ್ತವ್ಯ. ಆತ್ಮೀಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching.